ಅಯ್ಯಪ್ಪ ಮಾಲಾಧಾರಿಗಳಿಂದ ಭಜನೆ ಹಾಗೂ ವಿಶೇಷ ಪೂಜಾ ಕಾರ್ಯಕ್ರಮ. ಅಯ್ಯಪ್ಪ ಮಾಲಾಧಾರಿಗಳಿಂದ ಇರುಮುಡಿ ಪೂಜೆ. ಚಿಂತಾಮಣಿ ನಗರದ ರೈಲ್ವೆ ಸ್ಟೇಷನ್ ಬಳಿ ಇರುವ ಸಿಕೆ ಮುರಳಿ ಮನೆ ಹತ್ತಿರದಲ್ಲಿ ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳಿಂದ ಇರುಮುಡಿ ಮತ್ತು ಮಹಾಪಡಿ ಪೂಜಾ ಮಹೋತ್ಸವ ಕಾರ್ಯಕ್ರಮಗಳು ಜರುಗಿದ್ವು. E5 ನ್ಯೂಸ್ಗೆ ಸ್ವಾಗತ. ಅಯ್ಯಪ್ಪ ಸ್ವಾಮಿ ಪೂಜೆಗಾಗಿ ಸುಂದರ ಮಂಟಪ ನಿರ್ಮಿಸಲಾಗಿತ್ತು. ಮಂಟಪದ ಎಡಬದಿಯಲ್ಲಿ ಸಂಕಷ್ಟ ನಿವಾರಕ ಗಣೇಶ, ಅಯ್ಯಪ್ಪ ಸ್ವಾಮಿ, ಕಾರ್ತಿಕೇಯ ಮೂರ್ತಿ ಸ್ಥಾಪಿಸಿ ಪೂಜೆ ಸಲ್ಲಿಸಲಾಯಿತು. ಅಯ್ಯಪ್ಪ ಸ್ವಾಮಿ ಮುಂಭಾಗದಲ್ಲಿ 18 ನಂದಾದೀಪ ಬೆಳಗಿಸಿ ಹೂವು, ಹಣ್ಣು, ಕರ್ಪೂರಗಳಿಂದ ವಿಶೇಷ ಪೂಜೆ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ CK Murali, CM Ravikumar, CM Girish, CM Vishwanath, CM Shivakumar, CM Kushal, CM Mallikarjun, ಗುರುಸ್ವಾಮಿಗಳಾದ ಕುರುಬೂರು ರಾಜಣ್ಣ, ಆದಿಗೆರೆ ನರಸಿಂಹಸ್ವಾಮಿ, ರಾಮಕೃಷ್ಣ, ಆನಂದ್ ರೆಡ್ಡಿ, ಸಿದ್ದಪ್ಪ, ಸುರೇಶ್, ಗಂಗಪ್ಪ, ಶ್ರೀನಿವಾಸ್, ಗಂಗಮ್ಮ ಸುರೇಶ್ ಸೇರಿದಂತೆ ಮತ್ತಿತರರು ಭಾಗಿಯಾಗಿದ್ದರು.
ಮಾತು ಕಿವಿ ಮಾತು ಗೊತ್ತಾದ್ರೆ ಹೋಗ್ಬೇಕು. ಇದರಲ್ಲಿ ಯಾವುದೇ ಪಾರ್ಶಾಲಿಟಿ ಇಲ್ಲ, ತಪ್ಪು ತಿಳ್ಕೊಬೇಡಿ, ಯಾವುದೇ ಪಾರ್ಶಾಲಿಟಿ ಇಲ್ಲ. ನಾವೆಲ್ಲರೂ ಕೂಡ ಒಂದೇ ನಿಯಮ, ಒಂದೇ ಇದು. ಸುಮಾರು ಜನ ಟಿ ಶರ್ಟ್ಗಳು ಬಳಸ್ತಾ ಇದ್ರು. ಆನಂದ್ ಸ್ವಾಮಿ ನಾವು ಮಾತಾಡ್ಕೊಂಡು ಯಾವುದೇ ರೀತಿಯಾದಂತ ಸ್ಕೂಲ್ಗೆ ಹೋಗ್ಬೇಕಾದ್ರೆ ಯೂನಿಫಾರ್ಮ್ ಹೇಗೆ ಹೋಗ್ಬೇಕು, ಯಾತ್ರೆಯಲ್ಲಿ ಭಾಗವಹಿಸ್ಬೇಕು, ಶಿಸ್ತಾಗಿರ್ಬೇಕು ಅಂತಂದ್ರೆ ನಾವು ಕೂಡ ಯೂನಿಫಾರ್ಮ್ ತರ ಆ ಒಂದು ಕಪ್ಪು ವಸ್ತ್ರ, ಭಗವಂತನ ಪ್ರಿಯವಾದಂತ ಈ ಒಂದು ಕರಿ ಬಟ್ಟೆಯನ್ನು ಧರಿಸಿ, ಮಾಲೆಯನ್ನು ಧರಿಸಿ ವ್ರತವನ್ನು ಮಾಡ್ತಕ್ಕಂಥದ್ದು. ಇವಾಗೂ ಕೂಡ ಚಿಂತಾಮಣಿಯಲ್ಲಿ ಬೇಕಾದ ಜನ ಇದ್ದಾರೆ, ಟಿ ಶರ್ಟ್ ಹಾಕೊಂತಾರೆ, ಪ್ಯಾಂಟ್ ಹಾಕೊಂತಾರೆ. ಅವ್ರನ್ನ ಸ್ವಾಮಿ ಅನ್ನೋದಕ್ಕೆ ಟವಲ್ ನೋಡಿ ಸ್ವಾಮಿ ಅನ್ಬೇಕು. ಅದುವರೆಗೂ ಸ್ವಾಮಿ ಸ್ವಾಮಿ ಶರಣಂ ಅನ್ನೋದಕ್ಕೂ ಕೂಡ ಭಯ ಬರೋದಿಲ್ಲ. ಅರ್ಥ ಮಾಡ್ಕೊಳ್ರಿ ನೀವು, ಅರ್ಥ ಆಯ್ತಾ? ಸ್ವಾಮಿ ಶರಣಂ. ಇದುವರೆಗೂ ನಾಲ್ಕು ಮಾತು ಈ ಒಂದು ಭಜನೆ ಕಾರ್ಯಕ್ರಮವನ್ನ ಏರ್ಪಾಡು ಮಾಡಿರ್ತಕ್ಕಂತಹ ಗಿರೀಶ್ ಸ್ವಾಮಿಗಳು, ಅವರ ಕುಟುಂಬದವರು, ನಿಜವಾಗ್ಲೂ ಚಿಂತಾಮಣಿಯಲ್ಲಿ ಮೊಟ್ಟ ಮೊದಲನಿಗೆ ಈ ವರ್ಷದಲ್ಲಿ ಮೊಟ್ಟ ಮೊದಲಿಗೆ ಈ ಒಂದು ಅದ್ಧೂರಿಯಾಗಿ ಶಿವಲಿಂಗಗಳು ಇಲ್ಲೇ ಬಂದು ಇಳಿದು ಬಂದಂತೆ ಇದೆ. ಅರುಣಾಚಲ ನನ್ನ ಶಿಷ್ಯರು ಹೇಳ್ತಾ ಇದ್ದಾರೆ, ಅರುಣಾಚಲಂನಲ್ಲಿ ನೋಡಿದ ಮೇಲೆ ಮತ್ತೆ ಎರಡನೇ ಚಿಂತಾಮಣಿಯಲ್ಲಿ ಅಂತ ಹೇಳೋದಕ್ಕೆ ಬಹಳ ಸಂತೋಷ ಆಗ್ತದೆ ನಮಗೆ. ಯಾಕೆಂತಂದ್ರೆ ನಮ್ಮ ಒಡನಾಡಿನಲ್ಲಿ ನಮ್ಮ ಆನಂದ್ ಸ್ವಾಮಿಗಳು ಈ ಸಾರಿ ಮಾಲೆ ಧರಿಸಿಲ್ಲ, ಅನಿವಾರ್ಯ ಕಾರಣ. ಅದರಿಂದ 101 ದಿನ ಈ ಚಿಂತಾಮಣಿಯಲ್ಲಿ ಅಯ್ಯಪ್ಪ ಸ್ವಾಮಿಗೆ ಅಭಿಷೇಕ ಮಾಡಿ ಹೆಸರು ಪಡ್ಕೊಂಡಿರ್ತಾರೆ ಅವರು. ಅವ್ರದ್ದು ಅವರೇ ಹೇಳ್ಕೊಳಕ್ ಆಗೋದಿಲ್ಲ.
ಅನ್ನೋದು ಅರ್ಥ ಮಾಡ್ಕೊಳ್ಳಿ. ಯಾವುದೇ ರೀತಿಯಾದಂಥ ಭೇದ ಭಾವ ಇಲ್ದಕ್ಕಂತ ಮನುಷ್ಯ ಇವತ್ತು ಅಕಸ್ಮಾತು ಅನಿವಾರ್ಯ ಕಾರಣ ಮಾಲ್ಯಕ್ಕೆ ಆಗದಿರಿದ್ರು ಕೂಡ ಪ್ರತಿ ಭಜನೆಯಲ್ಲೂ ಕೂಡ ಬಂದು ಹೀಗಾಗಿ ಅವರಿಗೆ ಕೃತಜ್ಞತೆ ಅಂತ ಹೇಳ್ತಾ ಪುಷ್ಪಮಾಲಿಕೆಯೊಂದಿಗೆ ಸ್ವಾಗತ ಮಾಡಬೇಕು ಅವ್ರನ್ನ. ಸ್ವಾಮಿ ಶರಣಂ. ಅದೇ ರೀತಿ ಇವತ್ತಿನ ದಿನ 5 ನಿಮಿಷ ಲೇಟ್ ಆದ್ರೂ ಪರವಾಗಿಲ್ಲ, ಕ್ಷಮೆಗಿರ್ಲಿ. ಗಿರೀಶ್ ಸ್ವಾಮಿಯವರು ಪ್ರತಿ ಊರಿಗೆ ಹೋಗಿದ್ದಾರೆ, ಪ್ರತಿ ಹಳ್ಳಿಗೂ ಹೋಗಿದ್ದಾರೆ. ನಾವು ಅವ್ರಿಗೆ ಎಷ್ಟು ಉತ್ಸಾಹದಿಂದ ಕರೆದಿದ್ದಾರೆ ಅಂತ ನಿಜವಾಗ್ಲೂ ಕುರುಬೂರಲ್ಲಿ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ 20 ವರ್ಷಗಳಾದ ಮೇಲೆ ಒಂದು ಸ್ಥಾಪನೆ ಆಗೋದಕ್ಕೆ ಒಂದು ದೇವರನ್ನ ಹೆಬ್ಬೆರಳಿಂದ ತುದಿವರೆಗೂ ಯಾವ ತರ ಕೆತ್ತನೆ ಮಾಡಿ ದೇವರ ರೂಪನ ವಿಂಗಡಿಸ್ತೀವೋ ಆ ತರ ಅಷ್ಟು ಏಟುಗಳು ನಮಗ್ ಬಿದ್ದಿದೆ. ಅದು ನಮ್ಮ ಅದಿಗೇರಿ ನನ್ನ ಶಿಷ್ಯರಾದಂತಹ ನರಸಿಂಹಸ್ವಾಮಿ ಮತ್ತು ನಮ್ಮ ಸ್ನೇಹಿತರಾದಂತಹ ಆನಂದ್ ಸ್ವಾಮಿ, ಸುಮಾರು ಜನಕ್ಕೆ ಚಿಂತಾಮಣಿಯವರಿಗೆಲ್ರಿಗೂ ಗೊತ್ತು ಅವರು ಮಾಡಿರ್ತಕ್ಕಂಥ ಸಹಾಯ. ಮತ್ತೊಂದು ಶೇಖರ್ ಸ್ವಾಮಿ ಇಲ್ಲಿಲ್ಲ, ಅವರು ಕೂಡ ಚಿಂತಾಮಣಿ ಕಡೆಯಿಂದ ರಮೇಶ್ ಸ್ವಾಮಿ ಮತ್ತು ಶೇಖರ್ ಸ್ವಾಮಿ ಸುಬ್ರಹ್ಮಣ್ಯ ವಿಗ್ರಹನ ತಂದು ಕೊಟ್ಟಿರ್ತಾರೆ. ಅದೇ ರೀತಿಯಾಗಿ 3ನೇ ತಾರೀಕು ಮಂಡಲ ಪೂಜೆಯನ್ನು 48 ದಿವಸದ ಪೂಜೆಯನ್ನು ಮಾಡ್ಕೊಂಡಿದ್ದೀವಿ. ಯಾರು ಶಬರಿಮಲೆಗೆ ಹೋಗ್ತಾರೋ ಅವ್ರು ಹೋಗಿ ಬನ್ನಿ. ಬಂದ ಮೇಲೆ ಕೂಡ ಆ ಒಂದು ಪೂಜೆಗೆ ಎಲ್ಲರೂ ಕೂಡ ಭಾಗವಹಿಸಿ ಜನವರಿ 3ನೇ ತಾರೀಕು ಮಂಡಲ ಪೂಜೆಯನ್ನ ಏರ್ಪಾಡು ಮಾಡ್ತೀವಿ. ದಯವಿಟ್ಟು ಯಾರಿಗೂ ಫೋನ್ ಮುಖಾಂತರ ಹೇಳೋದಕ್ಕಿಂತ ಇಂಥ ಸಭೆಯಲ್ಲಿ ಹೇಳಿದ್ರೆ ನಾವು ಹೋಗ್ಬೇಕು, ದಯವಿಟ್ಟು ಹೋಗ್ಬೇಕು. ಯಾಕೆ ಗೊತ್ತಾ, ನಾವು ಮಾಡ್ತಾ ಇರೋದು ಅಯ್ಯಪ್ಪನ ಸೇವೆ.